ಪ್ರಿಯರಾದವರೇ, ನಿಮ್ಮೆಲ್ಲರಿಗೂ ಕರ್ತನ ನಾಮದಲ್ಲಿ ನನ್ನ ಸ್ತೋತ್ರಗಳು. ಈ ತಿಂಗಳಿನ ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಅಂದರೆ ಹೊಸ ತಿಂಗಳನ್ನು ಕಾಣಲು ದೇವರು ನಮಗೆ ಕೃಪೆಯನ್ನು ಅನುಗ್ರಹಿಸಿದ. ಇವತ್ತು ನಾವು ಹತ್ತನೇ ತಿಂಗಳಲ್ಲಿ ಪ್ರವೇಶಿಸುವಂತೆ ದೇವರ ಮಹಾದೊಡ್ಡ ಕೃಪೆಯನ್ನು ನೆನೆಸಿ ನಾವು ದೇವರಿಗೆ ವಂದನೆ ಸಲ್ಲಿಸಲು ಬಾಧ್ಯರಾಗಿದ್ದೇವೆ. ಬನ್ನಿರಿ, ಈ ತಿಂಗಳಿಗೆ ದೇವರು ಕೊಡುವಂಥ ನಿರೀಕ್ಷೆಯ ವಾಕ್ಯವನ್ನು ನಮ್ಮ ಸತ್ಯವೇದ ಪುಸ್ತಕದಲ್ಲಿ ಯೆಶಾಯ ಪ್ರವಾದನೆಯ ಗ್ರಂಥ ಐವತ್ತೆಂಟನೇ ಅಧ್ಯಾಯ ಅದರ ಹನ್ನೊಂದನೇ ವಾಕ್ಯ. The book of Isaiah chapter fifty eight verse eleven. ಯೆಹೋವನು ನಿಮ್ಮನ್ನು ನಿತ್ಯವೂ ನಡೆಸುತ್ತಾ ಮರುಭೂಮಿಯಲ್ಲಿಯೂ ನಿಮ್ಮ ಆತ್ಮವನ್ನು ತೃಪ್ತಿಗೊಳಿಸಿ ನಿಮ್ಮ ಎಲುಬುಗಳನ್ನು ಸಸಾರ ಮಾಡುವನು. ನೀವು ತಂಪಾದ ತೋಟಕ್ಕೂ ನೀರಿಗೆ ಮೋಸವಿಲ್ಲದ ಬುಗ್ಗೆಗೂ ಸಮಾನವಾಗುವಿರಿ. ಆಮೇನ್. ಒಂದು ಅದ್ಭುತವಾದಂಥ ನಿರೀಕ್ಷೆ ಕೊಡುವಂಥ ವಾಗ್ದಾನ ಪ್ರಿಯರಾದವರೇ. ಯೆಶಾಯ ಪುಸ್ತಕದಲ್ಲಿ ಅನೇಕ ವಾಗ್ದಾನಗಳು ಉಂಟು ಅಲ್ವಾ? ಅದರಲ್ಲಿ ಇವತ್ತು ದೇವರು ನಮ್ಮ ನೆನಪಿಗೆ ತಂದು ನಮ್ಮ ಸಂಗಡ ಮಾತಾಡುವಂಥ ನಿರೀಕ್ಷೆ ಕೊಡುವಂಥ ವಾಗ್ದಾನ ಏನಂತ ನೋಡಬೇಕಾದ್ರೆ, ಈ ವಾಕ್ಯ ಓದಿದ್ವಲ್ವ, ಇದರಲ್ಲಿ ಐದು ವಿಧವಾದಂಥ ವಾಗ್ದಾನಗಳು ಉಂಟು. ಅದನ್ನು ಒಂದೊಂದು ಆಗಿ ಸಂಕ್ಷಿಪ್ತವಾಗಿ ನಾವು ನೋಡೋಣ. ಮೊದಲನೇದಾಗಿ ದೇವರು ಹೇಳ್ತಿದ್ದಾನೆ, ಯೆಹೋವನು ನಿಮ್ಮನ್ನು ನಿತ್ಯವೂ ನಡೆಸುತ್ತಾ. ಆಮೇನ್. ಪ್ರಿಯ ಸಹೋದರ, ಪ್ರಿಯ ಸಹೋದರಿಯೇ, ಭಯಪಡಬೇಡ. ಕಾರ್ಗತ್ತಲೆ ಇದೆಯಾ ಮುಂದೆ? ಕಾರ್ಗತ್ತಲೆಯ ಕಣಿವೆಯಲ್ಲಿ ನಡೆಯೋ ಥರ ನಿನ್ನ ಜೀವಿತವು ಕಾಣಲ್ಪಡ್ತಿದ್ಯಾ? ಮುಂದೆ ದಾರಿನೇ ಇಲ್ಲ ಎಂಬುದಾಗಿ ಯೋಚನೆ ಮಾಡ್ತಿದ್ಯಾ? ದಿಕ್ಕು ಇಲ್ಲ ಎಂಬುದಾಗಿ ಕಳವಳಗೊಳ್ತಿದ್ಯಾ? ಕರ್ತನ ವಾಗ್ದಾನ ಇವತ್ತು ನಿನಗೆ ನೇರವಾಗಿ ಬರುವಂಥದ್ದಾಗಿ ಕಾಣಲ್ಪಡ್ತಿದೆ. ಯೆಹೋವನು ನಿನ್ನನ್ನು ನಿತ್ಯವೂ ನಡೆಸುತ್ತಾ. ಪ್ರತಿನಿತ್ಯವೂ ದೇವರು ನಡೆಸ್ತಾನೆ. ಹಳೆ ಒಡಂಬಡಿಕೆಯಲ್ಲಿ ಇಸ್ರಾಯೇಲ್ ಜನರನ್ನು ಮೇಘಸ್ತಂಭ, ಅಗ್ನಿಸ್ತಂಭದಲ್ಲಿ ದೇವರು ಹೇಗೆ ನಡೆಸಿದ, ಮನ್ನಾ ಕೊಟ್ಟು ಪೋಷಿಸಿದ, ಕೆಂಪು ಸಮುದ್ರವನ್ನು ವಿಭಾಗಿಸಿದ ಅಲ್ವಾ, ಬಂಡೆಯನ್ನು ಒಡೆದು ನೀರನ್ನು ಕೊಟ್ಟ. ಅದು ಮಾತ್ರವಲ್ಲ, ಮಾರವನ್ನು ಮಧುರವಾಗಿ ಮಾರ್ಪಡಿಸಿದ. ಯಾವ ರೀತಿಯಾಗಿ ಅದ್ಭುತವಾಗಿ ನಡೆಸಿದನೋ ಅದೇ ರೀತಿಯಾಗಿ ದೇವರು ನಿಮ್ಮನ್ನು ನಿತ್ಯವೂ ಅದ್ಭುತವಾಗಿ ನಡೆಸುವ. ಎರಡನೇದಾಗಿ ವಾಕ್ಯ ಹೇಳ್ತದೆ, ಮರುಭೂಮಿಯಲ್ಲಿಯೂ ನಿಮ್ಮ ಆತ್ಮವನ್ನು ತೃಪ್ತಿಗೊಳಿಸುವ.
ನೋಡ್ರಿ, ನಮ್ಮ ಆತ್ಮ, ನಮ್ಮ ಜೀವಿತ ನಮ್ಮ ಆತ್ಮಕ್ಕೆ ಸಂಬಂಧಪಟ್ಟದ್ದು. ಕರ್ತನು ಎರಡನೇದಾಗಿ ಏನು ಹೇಳ್ತಿದ್ದಾನೆ? ನಮ್ಮ ಆತ್ಮವನ್ನು ತೃಪ್ತಿಗೊಳಿಸ್ತಾನೆ ಅಲ್ವಾ? ಇವತ್ತು ನೋಡ್ರಿ, ಆತ್ಮ ತೃಪ್ತಿಗಾಗಿ ಜನರು ಏನೇನೋ ಮಾಡ್ತಿದ್ದಾರೆ ಅಲ್ವಾ? ಕೆಲವರು ಕುಡಿತಾರೆ, ಕೆಲವರು ಸಿನಿಮಾಗೆ ಹೋಗ್ತಾರೆ, ಕೆಲವರು ಜೂಜಾಟ ಆಡ್ತಾರೆ, ಅಥವಾ ಕೆಲವರು ಚೆನ್ನಾಗಿ ಹೋಟ್ಲ್ಗೆ ಹೋಗಿ ತಿಂತಾರೆ, ಫ್ರೆಂಡ್ಸ್ ಜೊತೆ ಹರಟೆ ಹೊಡಿತಾರೆ, ನಾನಾ ಕಾರ್ಯಗಳನ್ನ ಮಾಡ್ತಾರೆ. ಆದರೆ ನಿಜವಾದಂಥ ಆತ್ಮತೃಪ್ತಿ ಅವ್ರಿಗಿದೆಯಾ? ಇಲ್ಲ ಅಲ್ವಾ? ಯಾವಾಗಲೂ ಒಂದು ಮಾಯೆಯ ಜೀವಿತದಲ್ಲಿ ಜೀವಿಸ್ತಿದ್ದಾರೆ. ಆದರೆ ಕರ್ತನು ಕೊಡುವಂಥ ವಾಗ್ದಾನ ಏನು? ಮರುಭೂಮಿಯಲ್ಲಿಯೂ, ಮರುಭೂಮಿ ನೋಡ್ರಿ, ನಮ್ಮ ರಾಜಸ್ಥಾನ್ ತಾರ್ ಡೆಸರ್ಟ್ ಅಂತ ದೊಡ್ಡ ಮರುಭೂಮಿ ಅಲ್ವಾ? ಆದರೆ ಎಲ್ಲಿ ನೋಡಿದ್ರೂ ಮರಳು, ಅಲ್ಲಿ ದಾರಿನೇ ಇರಲ್ಲ, ನೀರು ಇರಲ್ಲ ಅಲ್ವಾ? ನೀರೂ ಇರಲ್ಲ, ನೀರಿನ ಬುಗ್ಗೆಗಳು ಇರಲ್ಲ. ಕರ್ತನು ಹೇಳ್ತಿದ್ದಾನೆ, ಆ ರೀತಿಯಾದಂಥ ಒಂದು ಮರುಭೂಮಿಯ ಹಾಗೆ ನಿನ್ನ ಜೀವಿತ ಇದ್ದರೂ ಕೂಡ ಕರ್ತನು ಹೇಳ್ತಿದ್ದಾನೆ, ನಿನ್ನ ಆತ್ಮವನ್ನು ನಾನು ತೃಪ್ತಿಗೊಳಿಸುವೆ. ಸೊ ಮೊದಲು ಹೇಳ್ತಿದ್ದಾನೆ, ಯೆಹೋವನು ನಿನ್ನನ್ನು ನಿತ್ಯವೂ ನಡೆಸ್ತಾನೆ. ಎರಡನೇದಾಗಿ ಹೇಳ್ತಿದ್ದಾನೆ, ಮರುಭೂಮಿಯಲ್ಲಿ ಕೂಡ ಕರ್ತನು ನಮ್ಮ ಆತ್ಮವನ್ನು ತೃಪ್ತಿಗೊಳಿಸ್ತಾನೆ. ಮೂರನೇದಾಗಿ ಆತನು ಹೇಳ್ತಿದ್ದಾನೆ, ನಮ್ಮ ಎಲುಬುಗಳನ್ನು ಸಸಾರ ಮಾಡುವನು. ಅಂದರೆ ನಮ್ಮ ಎಲುಬುಗಳನ್ನು ಬಲಪಡಿಸುತ್ತಾನೆ. ಆಮೇನ್. ನಮ್ಮ ಎಲುಬುಗಳು, ನಮ್ಮ ಶರೀರವನ್ನು ಆತನು ಬಲಪಡಿಸ್ತಾನೆ. He strengthens our bone. ಆಮೇನ್. ಅಂದರೆ ನಮಗೆ ಬಲವನ್ನು ಕೊಡುವಂಥ ದೇವರಾಗಿದ್ದಾನೆ. ಆಮೇನ್. ನಿತ್ಯವೂ ನಡೆಸ್ತಾನೆ, ಈ ಆತ್ಮವನ್ನು ತೃಪ್ತಿಗೊಳಿಸ್ತಾನೆ, ನಮ್ಮ ಎಲುಬುಗಳಿಗೆ ಹೊಸ ಬಲವನ್ನು ಆತನು ಕೊಡ್ತಾನೆ, ನಮ್ಮ ಶರೀರಕ್ಕೆ ಹೊಸ ಬಲವನ್ನು ಆತನು ಕೊಡುವಂಥ ದೇವರಾಗಿದ್ದಾನೆ. ನಾಲ್ಕನೇದಾಗಿ ಹೇಳ್ತದೆ ಈ ವಾಕ್ಯವು, ನಿಮ್ಮನ್ನು ತಂಪಾದ ತೋಟಕ್ಕೂ, ಅಂದರೆ ನೀರು ಹರಿಸಿರುವಂಥ ತೋಟದ ಹಾಗೆ ದೇವರ ಮನೆ ಇರ್ತಾನಂತೆ ಅಲ್ವಾ? ನಾವು ತೋಟಗಳನ್ನೆಲ್ಲ ನೋಡ್ತೀವಲ್ವ, ಆ ತೋಟದಲ್ಲಿ ಅದು ಸಮೃದ್ಧಿಯಾಗಿರ್ಬೇಕಂದ್ರೆ, ಹಚ್ಚ ಹಸಿರಾಗಿರ್ಬೇಕಂದ್ರೆ ಅದು ಯಾವಾಗಲೂ ನೀರಿರಬೇಕು ಅಲ್ವಾ? ನೋಡ್ರಿ, ಕೊಳದ ಬಳಿಯಲ್ಲಿರುವಂಥ ಗಿಡಗಳು, ತೋಟಗಳು, ನದಿಯ ಬಳಿಯಲ್ಲಿರುವಂಥ ತೋಟಗಳು ಗೆ ಅಲ್ವಾ, ಯಾವಾಗಲೂ ಹಚ್ಚ ಹಸಿರಾಗಿರ್ತದೆ. ದೇವ್ರು ಹೇಳ್ತಿದ್ದಾನೆ, ನೀನು ಯಾವಾಗಲೂ ನೀರು ಹರಿಸಲ್ಪಟ್ಟಿರುವಂಥ ತೋಟದ ಹಾಗಿರ್ತೀಯ, ತಂಪಾಗಿರ್ತೀಯ. ಆಮೇನ್. ಅಂದರೆ ಒಂದು ಸಮೃದ್ಧಿಯಾದ ಜೀವಿತ. ಆಮೇನ್. ನೋಡ್ರಿ, ನಿತ್ಯವೂ ನಮ್ಮನ್ನು ನಡೆಸಿ, ನಮ್ಮ ಆತ್ಮನು ತೃಪ್ತಿಗೊಳಿಸಿ, ನಮ್ಮ ಎಲುಬುಗಳನ್ನು ಬಲಪಡಿಸಿ ಸಮೃದ್ಧಿಯಾದಂಥ ಜೀವಿತವನ್ನು ಕೊಡ್ತಾನೆ. ಕಡೆಯದಾಗಿ ವಾಗ್ದಾನ ಹೇಳ್ತದೆ, ನೀರಿಗೆ ಮೋಸವಿಲ್ಲದ ಬುಗ್ಗೆಗೂ ಸಮಾನವಾಗುವಿರಿ. ಅಂದರೆ ಆ ಬುಗ್ಗೆ ಆ ಬುಗ್ಗೆ ಅಂದರೆ ನೋಡ್ರಿ, ನೀರು ಬರ್ತಾನೇ ಇರ್ತದೆ ಅಲ್ವಾ? ಫೌಂಟೇನ್, ಅದು ನೀರು ಬರ್ತಾನೇ ಇರ್ತದೆ, ಅದು ಬತ್ತಿ ಹೋಗುವುದೇ ಇಲ್ಲ.
ದೇವರು ಹೇಳ್ತಿದ್ದಾನೆ, ನಾನು ನಿನ್ನನ್ನು ಆ ರೀತಿಯಾಗಿ ಆಶೀರ್ವದಿಸ್ತೇನೆ. ಒಂದು ನೀರಿನ ಬುಗ್ಗೆಗೆ ಹೇಗೆ ನೀರು ಸದಾಕಾಲ ಬರ್ತಾ ಇರ್ತದೋ ಆ ರೀತಿಯಾಗಿ ನಾನು ನಿನ್ನನ್ನು ಆಶೀರ್ವದಿಸ್ತೇನೆ. ಆಮೇನ್. ಸೊ ಈ ವಾಗ್ದಾನವನ್ನು, ಈ ನಿರೀಕ್ಷೆಯ ವಾಕ್ಯವನ್ನು ಸ್ವೀಕರಿಸಿಕೊಳ್ಳ್ರಿ. ಕರ್ತನು ನಿಶ್ಚಯವಾಗಿ ಈ ತಿಂಗಳು ಪೂರ್ತಿ ನಿಮ್ಮನ್ನು ಆಶೀರ್ವದಿಸುವನು. ನಿತ್ಯವೂ ನಿಮ್ಮನ್ನು ನಡೆಸುವ, ಆತ್ಮನ ತೃಪ್ತಿಗೊಳಿಸುವ, ಎಲುಬುಗಳನ್ನು ಬಲಪಡಿಸುವ, ನೀರು ಹರಿಸಲ್ಪಟ್ಟಿರುವಂಥ ತೋಟದ ಹಾಗೆ ಇರುವಿರಿ. ಅದು ಮಾತ್ರವಲ್ಲ, ಬತ್ತಿ ಹೋಗದ ನೀರಿನ ಬುಗ್ಗೆಯಂತಿರುವಿರಿ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ಯೆಶಾಯ ಐವತ್ತೆಂಟು ಹನ್ನೊಂದರ ಪ್ರಕಾರ ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರನ್ನು ಈ ತಿಂಗಳು ಪೂರ್ತಿ ನೀನು ಆಶೀರ್ವದಿಸು ಸ್ವಾಮಿ. ಅವರನ್ನು ತೃಪ್ತಿಗೊಳಿಸು, ಸಮೃದ್ಧಿಯಾಗಿ ಅವರನ್ನು ಆಶೀರ್ವದಿಸು ಎಂಬುದಾಗಿ ಪ್ರಾರ್ಥಿಸ್ತೇವೆ. ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ವಂದನೆ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. Have a blessed month. ಈ ತಿಂಗಳು ಪೂರ್ತಿ ದೇವರ ಈ ವಾಗ್ದಾನದ ಅನುಸಾರವಾಗಿ ನಿಮ್ಮನ್ನು ಆಶೀರ್ವದಿಸಲಿ ಎಂಬುದಾಗಿ ನಾವು ಹಾರೈಸ್ತೇವೆ, ಆಶೀರ್ವದಿಸ್ತೇವೆ. God bless you. Amen.